ನಮಸ್ಕಾರ ಕರ್ನಾಟಕ. ಇವತ್ತು ಸದನದಲ್ಲಿ ಧರ್ಮಸ್ಥಳ ವಿಚಾರ ಚರ್ಚೆ ಆಗಿದೆ. ಅದರ ಜೊತೆಯಲ್ಲಿ ಯಲಹಂಕ MLA Vishwanath ನನ್ನ ಹೆಸರನ್ನು ತೆಗೆದುಕೊಂಡು ನಾನು ಅವನ ಕುಟುಂಬದ, ಅವನ ಬಗ್ಗೆ ಅಂತ ಅವನೇ ಅಂತಾನೆ, ಈಗ ಅವನ ಕುಟುಂಬದ ಬಗ್ಗೆ ಏಕವಚನದಲ್ಲಿ ಮಾತಾಡಿದ್ದೀನಿ. ಯಾಕೆ ವಿಶ್ವನಾಥ್, ಯಾಕೆ ಮಾತಾಡಬಾರ್ದು? ನೀನು 200 ಕಾರ್ ತಗೊಂಡು ಧರ್ಮಸ್ಥಳಕ್ಕೆ ಹೋಗಿ ನಿನಗಿಷ್ಟ ಬಂದಂಗೆ ಒಂದು SIT ನಡಿಬೇಕಾದ್ರೆ ಹುಚ್ಚಾಟ ಮೆರಿತೀಯ ಅಂತಂದ್ರೆ ನಿನ್ನನ್ನು ಪ್ರಶ್ನೆ ಮಾಡುವಂತ ಅಧಿಕಾರ ದೇಶದ ಸಂವಿಧಾನ ಕೊಟ್ಟಿದೆ MLA ವಿಶ್ವ. ಏನ್ ಅನ್ಕೊಂಡ್ಬಿಟ್ಟಿದ್ಯಾ? ಸರ್ವಾಧಿಕಾರಿ ಅನ್ಕೊಂಡ್ಬಿಟ್ಟಿದ್ಯಾ? ವಿಶ್ವನಾಥ್ ರೆಡ್ಡಿ ನೀನು. 500 ವರ್ಷಗಳ ಹಿಂದೆ ಕೆಂಪೇಗೌಡರ ತಂದೆ 70 ವರ್ಷಗಳ ಕಾಲ ಒಕ್ಕಲಿಗತನ ಮಾಡಿದಂಥ, ಸಾಮ್ರಾಜ್ಯ ನಡೆಸಿದಂಥ ಯಲಹಂಕದಲ್ಲಿ ಒಬ್ಬ ರೆಡ್ಡಿ 4 ಟರ್ಮ್ MLA ಆಗಿದ್ದಾನಂತೆ. ನೀನು ಅದೃಷ್ಟವಂತರು, ಒಕ್ಕಲಿಗರು ನಿಂಗೆ ಸಪೋರ್ಟ್ ಮಾಡಿದ್ದಾರೆ. ಅಂಡ್ ಕಮಿಂಗ್ ಸ್ಟ್ರೈಟ್ ಟು, ನೀನೇನು ತುಂಬ ದೊಡ್ಡ ಸಾಚಾನೂ ಅಲ್ಲ. ನಾವು ಹೋಮ್ ಮಿನಿಸ್ಟರ್ ಬಗ್ಗೆ 500 ಕೋಟಿನ ಹೋಮ್ ಮಿನಿಸ್ಟರ್ನ ಕೇಳಿ ದಾಖಲೆ ಸಮೇತ ಕೊಡ್ತೀನಿ. ಓಕೆ, ಈಗ ನಿನ್ನ ಬಗ್ಗೆ ದಾಖಲೆ ಸಮೇತ ಕೊಡಕ್ಕೆ ಮುಂಚೆ ತಾವು ಅಸೆಂಬ್ಲಿ ಅಂತಂದ್ರೆ ಅದು ಒಂದು ರೀತಿಯ ಕಾನ್ಸ್ಟಿಟ್ಯೂಷನಲ್ ಟೆಂಪಲ್ ಇದ್ದಂಗೆ. ಒಂದು ದೇವಸ್ಥಾನದಲ್ಲಿ ಸುಳ್ಳನ್ನು ನೋಡ್ತಿದ್ಯಾ, ನಾನೊಬ್ಬ ನಕಲಿ ಲಾಯರ್ ಅಂತ. ನನಗೆ ಗೊತ್ತಿಲ್ಲ, ನನ್ನ ಹೆಸರನ್ನ ನನಗೆ ಗೊತ್ತು, ನನ್ನ ಹೆಸರೇ ಅದು. ನಿನಗೆ ನನ್ನ ಹೆಸರು ಹೇಳೋಕ್ಕೂ ಭಯ ಇದೆ ಅಂತಂದ್ರೆ ನಾನೇನು ಮಾಡೋಕ್ಕಾಗಲ್ಲ. ಅಲ್ಲ, ಆ ರೀತಿ ಭಯ ಇದ್ರೆ ಓಕೆ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡು. ಯಾಕೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋಕ್ಕಾಗಲ್ವಾ? ಪೊಲೀಸ್ ಕಮಿಷನರ್ಗೂ ನಾನು ಕೇಳ್ತೀನಿ. ಪೊಲೀಸ್ ಕಮಿಷನರ್ ಅಲ್ಲ, ನಿಮ್ಮ ಮೋದಿನೂ ಕೇಳ್ತೀನಿ, PM ಅನ್ನು ಕೇಳ್ತೀನಿ, ರಾಷ್ಟ್ರಪತಿನೂ ಕೇಳ್ತೀನಿ, ಸುಪ್ರೀಂ ಕೋರ್ಟ್ ಜಡ್ಜ್ ಮುಂದೆನೂ ವಾದ ಮಾಡ್ತೀನಿ, ಹೈಕೋರ್ಟ್ ಜಡ್ಜ್ ಮುಂದೆನೂ ವಾದ ಮಾಡ್ತೀನಿ, ಎಲ್ಲರ ಮುಂದೆ ವಾದ ಮಾಡ್ತೀನಿ. ಯಾಕೆ ಅಂತಂದ್ರೆ ಈ ಹಕ್ಕನ್ನ ಕೊಟ್ಟಿರೋದು ವಿಶ್ವನಾಥ ಅಲ್ಲ, ಅದನ್ನ ಕೊಟ್ಟಿರೋದು ಈ ದೇಶದ ಸಂವಿಧಾನ. ತಪ್ಪು ಮಾಡಲ್ವಾ? ತಪ್ಪು ಮಾಡಲ್ವಾ? MLA ಅಂದ್ಬಿಟ್ರೆ ದೇವರು, MLA ಅಂದ್ಬಿಟ್ರೆ ಕೈ ಕಟ್ಕೊಂಡು ನಿಂತ್ಕೊಬೇಕು, MLA ಅಂದ್ಬಿಟ್ರೆ ನೀನು ಸುಳ್ಳು ಕೇಸ್ ಹಾಕ್ಸಿದ್ರೆ ಹಾಕ್ಸ್ಕೊಳ್ಬೇಕು, ನೀನು ಹುಚ್ಚಾಟ 200 ಗಾಡಿ ಎತ್ಕೊಂಡು ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂತಂದ್ರೆ ಚಪ್ಪಾಳೆ ಹೊಡಿಬೇಕು. ನಾವ್ಯಾಕೆ ಚಪ್ಪಾಳೆ ಹೊಡಿಯೋಣ? ನಮ್ಗೇನು ತೀಟೆ ನಿಂಗೆ ಚಪ್ಪಾಳೆ ಹೊಡಿಯಕ್ಕೆ? ನಕಲಿ ಲಾಯರ್ ಅಂದಲ್ಲ, ಅಟ್ಲೀಸ್ಟ್ ಆ ಅಸೆಂಬ್ಲಿನಲ್ಲಿ ನಿಜ ಹೇಳು. ಓಕೆ, ಅದಕ್ಕೋಸ್ಕರ ಈ ಡಾಕ್ಯುಮೆಂಟ್ಸ್ ಹಾಕಿದ್ದೀನಿ. Hope you do understand Mister Vishwanath. ತಾವು ಸಂವಿಧಾನ ಓದಿದ್ರೆ ಖಂಡಿತವಾಗಿ ಮಾತನ್ನು ಆಡ್ತಾ ಇರಲಿಲ್ಲ. ಯಾಕೆ ಅಂತಂದ್ರೆ ಪ್ರಜೆಗಳೇ ಪ್ರಭುಗಳು ಅಂತ ಹೇಳ್ತಾ ಇದ್ದಾರೆ. Citizen is the king of the ಈ ಒಂದು ಸಂವಿಧಾನದ ಕಡೆ ಒಬ್ಬ ಸಿಟಿಸನ್ನೇ. ಒಂದಂತೂ ನಿಜ, ಲವ್ you. ನನ್ನ ಹೆಸರನ್ನ ಅಸೆಂಬ್ಲಿನಲ್ಲಿ ರೆಕಾರ್ಡ್ ಮಾಡಿಸ್ತಲ್ಲ, ಮುಂದೊಂದು ದಿನ ಈ CM ಆಗುವಂಥ ಜಗದೀಶ್ಗೆ ಇದು.